ಬೆಳ್ ಬೆಳಗ್ಗೆನೆ ಬಂದರೆ ಈ ಥರ ಒಳ್ಳೊಳ್ಳೆ ವ್ಯೂಗಳನ್ನ ನೋಡ್ಬೋದು ನೀವು.
ಮಳೆಗಾಲ.
ಎಲ್ಲ ಬಿಳೆ ಚಿರ್ಲೆ ಎಲ್ಲ ಬಂದ್ಬಿಟ್ಟಾವೆ. ಏನೇ ಮಾಡಿದ್ರೆ ಬೆಳಗ್ಗೆ ಮಾಡಬೇಕು. ಇಬ್ಬರಿದ್ದೇವೆ. ಸೊ ಇದೇ ರೀತಿ ನಡೆದ್ರೆ ಅಲ್ಲಿ ನೋಡ್ಬೋದು, ಸೊ ಇಲ್ಲಿ ನೋಡ್ಬೋದು, ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಎಲ್ಲ ಅವರ ಗರ್ಲ್ ಫ್ರೆಂಡ್ ಜೊತೆ ಬಂದಿದ್ದಾರೆ. ಇಲ್ಲಿ ನೋಡಿ, ಹಲೋ ಹಲೋ. ಮೋಸ್ಟ್ಲಿ ಅವ್ರು ಹೆಣ್ಕೋತಿರ್ಬೇಕು, ಅದಕ್ಕೆ ನಮ್ಮ ನೋಡಿ ರಿಯಾಕ್ಷನ್ ಕೊಡ್ತಿಲ್ಲ. ನೋಡುತ್ತಾ ನಿನ್ನನೇ ನೋಡುತ್ತಾ. ತುಂಬ ರಿಸ್ಕಿ ಜಾಗ ಇದೆ. ಸೊ ಮಿಕ್ತಾರೆಲ್ಲ ಹಾಕೊಂಡು ಹೋಗಿದ್ದಾರೆ. ನೀವು ಸಿಂಗಲ್ಸಲ್ಲಿ ಬಂದರೆ ನಿಮ್ಮ ನಿಮ್ಮ ಎನರ್ಜಿ ನೋಡಿ, ಇಲ್ಲ ಜೋಶ್ ಬರುತ್ತೆ ಇವಾಗ. ಜ್ಯೂಸು, ವಾಟ್ರು, ಐಸ್ ಕ್ರೀಮ್ ಎಲ್ಲ ಸಿಗ್ತಾ ಇರುತ್ತೆ. ಸ್ವಲ್ಪ ಕಾಸ್ಟ್ಲಿ ಆಗ್ಬೋದು. ಸೊ ಅಲ್ಲಿ ರೀಚ್ ಆಗ್ಬೇಕು ಇವಾಗ. ಬನ್ನಿ ಹೋಗೋಣ. ಶಕ್ತಿಶಾಲಿ ಯುವಕರೆಲ್ಲ ಬೆಲ್ಟ್ ಹಾಕೊಳ್ಳಿ, ಹೆಲ್ಮೆಟ್ ಹಾಕೊಳ್ಳಿ. ನಾವು ಹಂಗೆ ಮಾಡೋದು ಬೇಡ ಇವತ್ತು. ನೀವು ಬೆಳಗ್ಗೆ ಬಂದರೆ ಸಾಯಂಕಾಲದಾಗ ಓನ್ಲಿ ಗರ್ಲ್ಸ್. ಗರ್ಲ್ಸ್ಗೆ ಎನರ್ಜಿ ಇಲ್ಲ ಅಂತಲ್ಲ, ಅವ್ರಿಗೆ ಎನರ್ಜಿ ಎನರ್ಜಿ ಇರುತ್ತೆ. ಏನೇ ಮಾಡಿದ್ರೆ ಬೆಳಗ್ಗೆ ಮಾಡಬೇಕು, ಚೆನ್ನಾಗಿರುತ್ತೆ. ಬಸವಣ್ಣ ಗಂಟೆ ಪೂಜಾರಿ ಹೊಡಿಬೇಕು. ನಮ್ಮ ಹುಡುಗರೇ ಹೊಡ್ಕೊಂತವ್ರೆ.